ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ, ಯಾವ ನಗರವನ್ನು ಭಾರತದ ಉದ್ಯಾನ ನಗರಿ ಎಂದು ಕರೆಯಲಾಗುತ್ತದೆ? ಯಾವ ನಗರವನ್ನು ಭಾರತದ ಉದ್ಯಾನ ನಗರಿ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಬೆಂಗಳೂರು. ಕರ್ನಾಟಕದ ರಾಜಧಾನಿ ಬೆಂಗಳೂರನ್ನು ನಾವು ಭಾರತದ ಉದ್ಯಾನ ನಗರಿ ಎಂದು ಕರೆಯುತ್ತೇವೆ. ನೆಕ್ಸ್ಟ್, ಸಾಹಿತ್ಯ ಕ್ಷೇತ್ರಕ್ಕೆ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ಸಾಹಿತ್ಯ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದಂತಹ ಮೊದಲ ಭಾರತೀಯ ರವೀಂದ್ರನಾಥ್ ಟ್ಯಾಗೂರ್. ನೆಕ್ಸ್ಟ್, ಇದೇ ನೊಬೆಲ್ ಪ್ರಶಸ್ತಿಗೆ ಸಂಬಂಧಪಟ್ಟ ಇನ್ನೊಂದು ಪ್ರಶ್ನೆ, ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಏಕೈಕ ಭಾರತೀಯ ಯಾರು? ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂಥ ಏಕೈಕ ಭಾರತೀಯ ಯಾರು? ಗೆಳೆಯರೆ, ಸರಿಯಾದ ಉತ್ತರ ಡಾಕ್ಟರ್ ಸಿ ವಿ ರಮನ್. ಗೆಳೆಯರೆ, ನಾವು ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಇವಕ್ಕೆ ಸಂಬಂಧಪಟ್ಟಂತಹ ಸುಮಾರು ಕಾನ್ಸ್ಟೇಬಲ್ ಇಪ್ಪತ್ತು ಪ್ರಶ್ನೆ ಪತ್ರಿಕೆಗಳು, ಸಬ್ ಇನ್ಸ್ಪೆಕ್ಟರ್ನ ಇಪ್ಪತ್ತು ಪ್ರಶ್ನೆ ಪತ್ರಿಕೆಗಳನ್ನ ನಾನು ಬಿಡಿಸ್ತಾ ಹೋಗ್ತಾನೆ. ಈಗ ಸುಮಾರು ಒಂದು ಎರಡು ಮೂರು ಪ್ರಶ್ನೆ ಪತ್ರಿಕೆಗಳು ಆಗಿದ್ದಾವೆ. ನೆಕ್ಸ್ಟ್ ನಾನು ಕಂಟಿನ್ಯೂಸ್ ಮಾಡ್ತಾ ಹೋಗ್ತೇನೆ. ಸುಮಾರು ಎಕ್ಸಾಮ್ ಬರೋದ್ರೊಳಗೆ ಇಪ್ಪತ್ತು ಪ್ರಶ್ನೆ ಪತ್ರಿಕೆಗಳು ಕಾನ್ಸ್ಟೇಬಲ್, ಇಪ್ಪತ್ತು ಪ್ರಶ್ನೆ ಪತ್ರಿಕೆಗಳು ಸಬ್ ಇನ್ಸ್ಪೆಕ್ಟರ್ ಹಾಗೂ F D A S D A. ನೀವು ಬೇಕಿದ್ರೆ ಕಾಮೆಂಟ್ ಮಾಡ್ತಾ ಹೋದರೆ F D A S D A P D O. ಅಂದರೆ ನಾನು ಮಾಡಲ್ ಕ್ವಶನ್ ಪೇಪರ್ನ ಮಾಡೋದಿಲ್ಲ, ಮಾಡಲ್ ಕ್ವಶನ್ ಪೇಪರ್ನ ಮಾಡೋದಿಲ್ಲ. ಮಾಡಲ್ ಕ್ವಶನ್ ಪೇಪರ್ ಮಾಡಲ್ಲೇ ಅದು. ನಾನು ಏನಿದ್ರು ಡೈರೆಕ್ಟ್ ಆಲ್ರೆಡಿ ಎಕ್ಸಾಮ್ ಆಗಿ ಕ್ವಶನ್ ಪೇಪರ್ ಬಂದಿರುತ್ತಲ್ವ, ಓಲ್ಡ್ ಕ್ವಶನ್ ಪೇಪರ್ ನಾನು ಮಾಡ್ತಾ ಹೋಗ್ತೇನೆ. ಮಾಡಲ್ ಕ್ವಶನ್ ಪೇಪರ್ ಮಾಡಲ್ಲ, ಓಲ್ಡ್ ಕ್ವಶನ್ ಪೇಪರ್ನ ಮಾಡ್ತಾ ಹೋಗ್ತೇನೆ. ಮಾಡಲ್ ಕ್ವಶನ್ ಪೇಪರ್ಗಿಂತ ಓಲ್ಡ್ ಕ್ವಶನ್ ಪೇಪರೇ ಮೋಸ್ಟ್ ಇಂಪಾರ್ಟೆಂಟು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಶಿಕ್ಷಕರ ದಿನಾಚರಣೆ ಯಾವ ದಿನ ಆಚರಿಸಲಾಗುತ್ತದೆ? ಶಿಕ್ಷಕರ ದಿನಾಚರಣೆ ಯಾವ ದಿನ ಆಚರಿಸಲಾಗುತ್ತದೆ ಗೆಳೆಯರೆ? ಸೆಪ್ಟೆಂಬರ್ ಐದು. ಸೆಪ್ಟೆಂಬರ್ ಐದನ್ನು ನಾವು ಶಿಕ್ಷಕರ ದಿನಾಚರಣೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್, ಜೇಮ್ಸ್ ವ್ಯಾಟ್ ಏನನ್ನು ಆವಿಷ್ಕರಿಸಿದರು? ಜೇಮ್ಸ್ ವ್ಯಾಟ್ ಏನನ್ನು ಆವಿಷ್ಕರಿಸಿದರು? ಸರಿಯಾದ ಉತ್ತರ rotary steam engine. James Watt ಏನು ಕಂಡುಹಿಡಿದ್ರು ಅಂತ ಕೇಳಿದ್ರೆ ರೋಟರಿ ಸ್ಟೀಮ್ ಇಂಜಿನ್. ನೆಕ್ಸ್ಟ್ ನೋಡ್ರಿ, ನಮ್ಮ ಭಾರತದ ಮೊಟ್ಟ ಮೊದಲ ಉಪಗ್ರಹವನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಾಹ್ಯಾಕಾಶಕ್ಕೆ ಹಾರಿಸಲಾಯಿತು. ಅದನ್ನು ಏನೆಂದು ಕರೆಯುತ್ತೇವೆ ಅಂದರೆ ಸಿಂಪಲ್, ನಮ್ಮ ಭಾರತದ ಮೊದಲ ಉಪಗ್ರಹ ಯಾವುದು? ಅದನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆರಿಸಲಾಯಿತು. ಅದರ ಹೆಸರೇ ಆರ್ಯಭಟ. ಆರ್ಯಭಟ. ನೆಕ್ಸ್ಟ್ ಗೆಳೆಯರೆ ನೋಡಿ, ಇಲ್ಲಿ ಇಂಗಾಲದ ಡೈಆಕ್ಸೈಡ್ ಹೇಳಿದಾನೆ. ಈ ಇಂಗಾಲದ ಡೈಆಕ್ಸೈಡನ್ನು ನಾವು ಸಿ ಒ ಟು ಅಂತ ಕರಿತೇವೆ, ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೇವೆ ಸಿ ಒ ಟು ಇಂಗ್ಲೀಷಲ್ಲಿ. ಈ ಇಂಗಾಲದ ಡೈಆಕ್ಸೈಡನ್ನು ಹಸಿರು ಮನೆ ಅನಿಲ ಅಂತ ಕರೆಯಲು ಕಾರಣ ಏನು ಅಂತ ಕೇಳಿದಾನೆ. ಇಂಗಾಲದ ಡೈಆಕ್ಸೈಡನ್ನು ಹಸಿರು ಮನೆ ಅನಿಲ ಅಂತ ಕರೆಯಲು ಕಾರಣವೇನು? Because infrared radiation, it absorbs the infrared radiation. ಅತಿ ಕೆಂಪು ವಿಕಿರಣಗಳನ್ನು ಹೀರಿಕೊಳ್ಳುತ್ತದೆ, ಅತಿ ಕೆಂಪು ವಿಕಿರಣಗಳನ್ನು ಹೀರಿಕೊಳ್ಳುತ್ತದೆ. ಈ ಕಾರಣಕ್ಕಾಗಿ ನಾವು ಇಂಗಾಲದ ಡೈಆಕ್ಸೈಡನ್ನು ಹಸಿರು ಮನೆ ಅನಿಲ ಅಂತ ಕರಿತೇವೆ. Infrared radiation, it absorbs the infrared radiation. Next, ಎಸ್, ಇಲ್ಲಿ ನೋಡಿ ಗೆಳೆಯರೆ, ಹೈಡ್ರೋಜನ್ ಬಾಂಬ್ ಯಾವ ತತ್ವದ ಮೇಲೆ ಆಧರಿಸುತ್ತದೆ? ಹೈಡ್ರೋಜನ್ ಬಾಂಬ್ ಗೆಳೆಯರೆ, ನಾವು ಹೈಡ್ರೋಜನ್ ಅಂತ ಇದ್ದಂಕ್ಲ ಗೊತ್ತಿರಬೇಕು, ಸಮ್ಮಿಳನ ಮತ್ತು ವಿದಳನ ಅಂತ ಕರಿತೇವೆ. ವಿದಳನ ಅಂದರೆ ಈ ಥರ ಒಡ್ಕೊಂಡು ಹೋಗೋದು, ಪ್ಲಸ್ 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 ಜಾಸ್ತಿ ಆಕ್ಯಂತ ಹೋಗೋದು. ಸಮ್ಮಿಳನ ಅಂತ ಹೇಳಿದರೆ ಅವು ಹ್ಯಾಡ್ ಆಗ್ತಾ ಬರಬೇಕು, ಹ್ಯಾಡ್ ಆಗ್ತಾ ಬರಬೇಕು ಸಮ್ಮಿಳನ ಅಂದರೆ. ಸೊ ಇಲ್ಲಿ ಸಮ್ಮಿಳನ ಆಗಕ್ಕಿಂತ ಇಂಪಾರ್ಟೆಂಟ್ ಏನಿದೆ ಅಂದರೆ ಇಲ್ಲಿ H plus hydrogen atomic number ಒಂದಿರೋದ್ರಿಂದ ಅದು ವಿದಳನ ಕಮ್ಮಿ, ಸಮ್ಮಿಳನ ಆಗುತ್ತೆ. ಸೊ ಸರಿಯಾದ ಉತ್ತರ ಅನಿಯಂತ್ರಿತ ಸಮ್ಮಿಳನ, ಅನಿಯಂತ್ರಿತ ಸಮ್ಮಿಳನ. ನೆಕ್ಸ್ಟ್, ವ್ಯಾಟ್ಸನ್ ಮತ್ತು ಕ್ರಿಕ್ ಏನೆಂದು ಕಂಡುಹಿಡಿದರು? ವ್ಯಾಟ್ಸನ್ ಮತ್ತು ಕ್ರಿಕ್ ಏನೆಂದು ಕಂಡು, ಸರಿಯಾದ ಉತ್ತರ D N A, D N A. ಅಡುಗೆ ಅನಿಲ ಎಲ್ ಪಿ ಜಿ ಇದರ ಯಾವುದರ ಮಿಶ್ರಣ? L P G propane and butane. L P G ಸರಿಯಾದ ಉತ್ತರ ಪ್ರೋಪೇನ್ ಆ್ಯಂಡ್ ಬ್ಯೂಟೇನ್ನ ಮಿಶ್ರಣ L P G. D D T ಎಂಬ ರಾಸಾಯನಿಕವನ್ನು ಯಾವ ರೀತಿಯಲ್ಲಿ ಬಳಸಲಾಗುತ್ತದೆ? ನಮಗೆಲ್ಲರಿಗೂ ಗೊತ್ತು, ಸರಿಯಾದ ಉತ್ತರ ಡಿ ಡಿ ಟಿ, ಅದೊಂದು ಕೀಟನಾಶಕ, ಕೀಟನಾಶಕ. ಎಸ್ ಗೆಳೆಯರೆ, ಮುಂದಿನ ಪ್ರಶ್ನೆಯನ್ನು ನಾವು ವಿವರಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಪತ್ರಿಕೆ, ಇದುವರೆಗೂ ಪ್ರಶ್ನೆ ಪತ್ರಿಕೆಗಳ ಹಿಂದಿನ ವಿಡಿಯೋಗಳನ್ನ ನಾವು ನೋಡ್ತಾ ಹೋಗ್ರಿ. Up to one to hundred one to hundred ನಾನು ಹಾಕ್ತಾ ಹೋಗೇನೆ, ಇಲ್ಲಿಗೆ ಮುಗಿಯುತ್ತೆ. ಇದರಲ್ಲಿ ಕರೆಂಟ್ ಅಫೇರ್ಸ್ ಮತ್ತು ಮೆಂಟಲ್ ಅಬಿಲಿಟಿನ ಬಿಟ್ಟು ನಾನು ಜಿ ಕೆ ವಿಡಿಯೋವನ್ನು ಮಾಡ್ತಾ ಹೋಗಿದ್ದೀನಿ. ಕರೆಂಟ್ ಅಫೇರ್ಸ್ ಮತ್ತು ಮೆಂಟಲ್ ಅಬಿಲಿಟಿಗೆ ಸಪ್ರೇಟ್ ವಿಡಿಯೋವನ್ನು ಮಾಡ್ತಾ ಹೋಗ್ತೇನೆ. ಧನ್ಯವಾದಗಳು.